ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ಕುವೆಂಪು ನಗರದಲ್ಲಿರುವ ಚಿಕ್ಕಮಾನಿಕೇತನ ಕಲ್ಯಾಣ ಮಂಟಪದಲ್ಲಿ ಮಾಜಿ ಶಾಸಕರಾದ ಎಂ.ಕೆ. ಸೋಮಶೇಖರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಂವಿಧಾನದ ಕುರಿತಂತೆ ವಿಚಾರ ಮಂಡನೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಕೆಪಿಸಿಸಿ ವಕ್ತಾರ ನಿಕೇತ್ ರಾಜ್ ಮೌರ್ಯ ಅವರು ಮಾತನಾಡಿ, ಸಮತೆ ಮಮತೆಯ ಆಧಾರದಲ್ಲಿ ಎಲ್ಲ ವರ್ಗದವರನ್ನು ಜೋಡಿಸಿರುವುದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಎಂದು ತಿಳಿಸಿದರು. ನಂತರ ಮಾಜಿ ಶಾಸಕರಾದ ಎಂ.ಕೆ. ಸೋಮಶೇಖರ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಮೇಯರ್ಗಳಾದ ಚಿಕ್ಕಣ್ಣ, ಮೋದಾಮಣಿ, ಮಾಜಿ ಉಪಮೇಯರ್ ಸಿದ್ದರಾಜು, ವೀಣಾ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮೀಸಲಾತಿ ಅಂತ ಹೇಳಿದ್ರೆ ಯಾರಿಗೋ ಕೆಲವ್ರಿಗೆ, ಅಂಬೇಡ್ಕರ್ ಅಂದರೆ ಯಾರಿಗೋ ಕೆಲವ್ರಿಗೆ ಅಂತಕ್ಕಂಥ ಒಂದು ಭಾವನೆಗಳಿತ್ತು. ಅದನ್ನು ತೊರೆದು ಇವತ್ತು ನಿಜವಾದ ವಿಚಾರಗಳು ಎಲ್ರಿಗೂ ಮನಮುಟ್ತಾ ಇದೆ. ಅದನ್ನು ಇನ್ನು ಹೆಚ್ಚು ಜನಕ್ಕೆ ತಲುಪಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಸಂವಿಧಾನದ ಬಗ್ಗೆ ಒಂದು ಸಂವಿಧಾನ ಕೇವಲ ಒಂದು ವರ್ಗಕ್ಕೆ ಮೀಸಲ ಅಂತಕ್ಕಂಥ ಮಾತುಗಳನ್ನ ಚರ್ಚೆಯಲ್ಲಿ ಇಟ್ಟದ್ದಂಥದ್ದು. America Supreme Court judge "One of the best constitution in the world" ಅಂತ ಹೇಳಿದ್ದಾರೆ. ಅಂದರೆ ಅಲ್ಲಿ ಎಲ್ಲ ಥರದ ಭಾಷಿಗರು, ಎಲ್ಲ ಥರದ ಜಾತಿಗಳು, ಸಾವಿರಾರು ಜಾತಿಗಳು, ನೂರಾರು ಭಾಷೆ, ನೂರಾರು ವರ್ಗಗಳ ಹೊಂದ್ಕೊಳ್ತಕ್ಕಂಥ, ಎಲ್ರಿಗೂ ಅವಕಾಶ ದಿಕ್ಕಿನಲ್ಲಿ ನಡೆಸ್ತಕ್ಕಂಥ ಒಂದು ಅತ್ಯುತ್ತಮವಾದಂಥ ಸಂವಿಧಾನ ನಮ್ಮ ಸಂವಿಧಾನ. ಅದ್ರ ಬಗ್ಗೆ ಇವತ್ತು ಹೆಚ್ಚು ನಾವು ಅದರ ಬಗ್ಗೆ ಬೆಳಕು ಚೆಲ್ಲಬೇಕಾಗಿದೆ. ಇವತ್ತೆಲ್ಲ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ ನಮ್ಮಲ್ಲಿ ಬಡತನ ಇದೆ, ಅಸಮಾನತೆ ಇದೆ, ಅನೇಕ ರೋಗ ರುಜಿನಗಳಿದೆ, ತೊಂದರೆಗಳಿದ್ದಾವೆ, ಅನೇಕ ಅನ್ಯಾಯಗಳಿದ್ದಾವೆ. ಇವೆಲ್ಲದರ ನಡುವೆ ಈ ದೇಶದ ಜನ ನಾವು 142 ಕೋಟಿ ಜನ ನೆಮ್ಮದಿಯಾಗಿದ್ದೇವೆ. ಅದು ಈ ಸಂವಿಧಾನದಿಂದ. ಜಾತಿಯ ಬಗ್ಗೆ, ಅಸಮಾನತೆಯ ಬಗ್ಗೆ ಅನೇಕ ವಿಚಾರಗಳನ್ನ ಹೇಳ್ಕೊಂಡು ಬಂದರು. ಅಸಮಾನತೆ ಹೋಗ್ಬೇಕು ಹೋಗ್ಬೇಕಂತೇಳಿ ಸಾವಿರಾರು ವರ್ಷಗಳಿಂದ ಹೋರಾಟಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಬುದ್ಧ ನಮ್ಮ ಮೊದಲನೇ ಬೆಳಕನ್ನು ಚೆಲ್ಲಿದಂಥವ್ರು ಬುದ್ಧ, ಮಹಾನ್ ಗೌತಮ ಬುದ್ಧ. ಗೌತಮ ಬುದ್ಧ ಈ 2,500 ವರ್ಷಗಳ ಹಿಂದೆ ಈ ಜಗತ್ತಿಗೆ ಬೆಳಕನ್ನು ಕೊಟ್ಟರು, ಈ ಜಗತ್ತಿಗೆ ಸತ್ಯವನ್ನು ತೋರಿಸಿದ್ರು. ಜಗತ್ತಿನ ಎಲ್ಲ ವಿಚಾರಗಳು ಕೂಡ ಅವರು ವಿಚಾರಗಳಲ್ಲಿ ಬರ್ತವೆ.
ಎಲ್ಲರ ಮನಸ್ಸಿನ ವಿಚಾರಗಳನ್ನ ಅವರು ಬಹಳ ವಿಶದವಾಗಿ ವಿವರ ಮಾಡ್ಕೊಂಡು ಹೋಗ್ತಾರೆ. ಪ್ರಪಂಚದ ಮೊದಲನೇ ಸೈಕಾಲಜಿಸ್ಟು ಸಿಗ್ಮಂಡ್ ಫ್ರಾಯ್ಡ್ ಅಂತ ಹೇಳ್ತಾರೆ. ಅಲ್ಲ ಅಲ್ಲ, ಈ ಪ್ರಪಂಚದ ಮೊದಲ ಮನಃಶಾಸ್ತ್ರಜ್ಞ ಬುದ್ಧ. ಬುದ್ಧ ಎಲ್ಲ ವಿಚಾರಗಳನ್ನ ಅಷ್ಟೊಂದು ವಿಶದವಾಗಿ ಹೇಳ್ಕೊಂಡು ಬರ್ತಾರೆ. ಪುನರ್ಜನ್ಮದಲ್ಲಿ ನಂಬಿಕೆ ಇರಲಿಲ್ಲ. ಅವ್ರು ಹೇಳ್ದಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಮನುಷ್ಯ ತನ್ನ ನಡವಳಿಕೆಗಳಿಂದ, ತಾನು ಮಾಡೋ ತಪ್ಪಿನಿಂದ ಅದರಿಂದ ತೊಂದರೆಗಳು ಬರ್ತವೆ ಅಂತ ಹೇಳ್ತಾನೆ. ಅವನು ಮಾಡೋ ತಪ್ಪಿನಿಂದ ಅವನ ನೋವುಗಳನ್ನ ಅನುಭವಿಸ್ತಾನೆ ಅಂತ ಹೇಳ್ತಾನೆ. ಅವನು ಮಾಡೋ ಒಳ್ಳೇದ್ರಿಂದ ಅದನ್ನು ಹೇಳಿದ್ದಾರೆ ಅವರು. ಇವತ್ತೇನಾಗಿದೆಯಾ ನೀನು, ನಾವೆಲ್ಲ ಕುಳಿತಿರೋರು ಇಲ್ಲಿ ಏನಾಗಿದ್ದೀವಿ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಮ್ಮ ಚಿಂತನೆ, ನಮ್ಮ ಯೋಚನೆ, ನಮ್ಮ ಶ್ರಮ. ಒಳ್ಳೇದಾಗಿದ್ರೆ ಅದು ನಮ್ಮ ಶ್ರಮ, ಕೆಟ್ಟದಾಗಿದ್ರೆ ನಾವು ಮಾಡಿದಂಥ ತಪ್ಪುಗಳು, ಅದೇ ಕಾರಣ, ಇನ್ನೇನು ಕಾರಣ ಅಲ್ಲ ಅಂತ ಹೇಳ್ತಾರೆ. ಯಾವ ಗುರಿ ಸಾಧಿಸ್ಬೇಕಾದ್ರೂ ನಿನ್ನ ಮೇಲೆ ನೀನು ನಂಬಿಕೆ ಇಡಬೇಕಾಗಿದೆ. ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಹೊರಟಾಗ ಆ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಬೋದಾಗಿದೆ. ಆ ರೀತಿ ನಮಗೆ ರಾಜಕೀಯದಲ್ಲಿ ಅವಕಾಶ ಸಿಕ್ಕಿರ್ಬೋದು, ಸಿಕ್ಕದೇ ಇರ್ಬೋದು, ಆದರೆ ನಿರಂತರವಾಗಿ ಜನಗಳಿಗೆ ಏನು ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಉದ್ಯೋಗ ಮೇಳ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತೊಂದು ಬೃಹತ್ ಉದ್ಯೋಗ ಮೇಳ ಇಲ್ಲಿ ಕಂಡಕ್ಟ್ ಮಾಡೋಣ ಅಂತ ಹೇಳಿದ್ದೆ. ಹಿಂದೆ ಹುಟ್ಟುಹಬ್ಬದಲ್ಲೂ ಕೂಡ ಉದ್ಯೋಗ ಮೇಳಗಳನ್ನ ಮಾಡಿದ್ದೆ. ಕೆಲವರು ಇವತ್ತು ಬೇಡ, ಇನ್ನೊಂದು ದಿನ ಮಾಡೋಣ ಅಂತ ಹೇಳಿದರೆ ಮುಂದೊಂದು ತಿಂಗಳು, ಇನ್ನೊಂದೊಂದೂವರೆ ತಿಂಗಳಲ್ಲಿ ಹೋಗಿ ಇನ್ನೊಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡ್ತೇನೆ. ಯುವಕರುಗಳು ಕೆಲಸಗಳು ಸಿಕ್ಕಬೇಕಾಗಿದೆ. ಯುವಕರುಗಳಿಗೆ ಅವಕಾಶಗಳಿದ್ದಾವೆ ಎಲ್ಲ ಕಡೆ, ಆದರೆ ಅದಕ್ಕೆ ಅರ್ಹರಾದಂಥ ಅಭ್ಯರ್ಥಿಗಳು ಕಂಪ್ನಿಗಳಿಗೆ ಸಿಗ್ತಾ ಇಲ್ಲ. ನಾನು ಉದ್ಯೋಗ ಮೇಳದಲ್ಲಿ ನೋಡಿದಂಥದ್ದು ಅನೇಕ ಕಂಪ್ನಿಗಳು ಬರ್ತವೆ, ಅವ್ರಿಗೆ ಅರ್ಹರಾದಂಥ ಅಭ್ಯರ್ಥಿಗಳೇ ಸಿಗೋದಿಲ್ಲ. ಅದಕ್ಕೆ ಬೇಕಾದಂಥ ಅರ್ಹತೆಗಳನ್ನ ಪಡೆದುಕೊಳ್ತಕ್ಕಂಥ ಕೆಲಸಗಳನ್ನ ಯುವಕರುಗಳು ಮಾಡಬೇಕಾಗಿದೆ. ಮಾಡಿ ಮಾಡಿ ಸರ್ಕಾರಿ ಉದ್ಯೋಗ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಇದನ್ನೆಲ್ಲ ನಾವು ಯೋಚನೆಗಳನ್ನ ಮಾಡಬೇಕಾಗಿದೆ. ಹಾಗಾಗಿ ಅದನ್ನೆಲ್ಲ ಬಗ್ಗೆ ಚಿಂತನೆಗಳನ್ನ ಇಟ್ಟುಕೊಂಡು, ವೈಜ್ಞಾನಿಕ ಚಿಂತನೆಗಳನ್ನ ಇಟ್ಟುಕೊಂಡು ನಾವು ಮುಂದುವರೆದಾಗ ಏನಾದ್ರು ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಜ್ಞಾನ ಅಂತಕ್ಕಂಥದ್ದಿದೆ ಬಹಳ ಮುಖ್ಯ. ನಹಿ ಜ್ಞಾನನ ಸದೃಶಂ ಅಂತ, ಜ್ಞಾನಕ್ಕಿಂತ ಹಿರಿದಾದದ್ದು ಯಾವುದೂ ಇಲ್ಲ. ನಾವು ಜ್ಞಾನ ಪಡ್ಕೊಳ್ತಕ್ಕಂಥ ಕೆಲಸಗಳನ್ನ ಮಾಡಬೇಕಾಗಿದೆ. ಅದಕ್ಕೆ ಉತ್ತಮವಾದಂಥ ಅವರ ಪುಸ್ತಕಗಳನ್ನ ಓದೋದ್ರ ಮುಖಾಂತರ, ಅಂಬೇಡ್ಕರ್ ಮಹಾಜ್ಞಾನಿ, ಆ ಜ್ಞಾನಿನ ದಿನನ ಕೊಲಂಬಿಯಾ ದೇಶದವರು, ಆ ಕೊಲಂಬಿಯಾ ಯೂನಿವರ್ಸಿಟಿ ಜ್ಞಾನಿಗಳ ದಿನಾಚರಣೆ ಅಂತೇಳಿ ಅಂಬೇಡ್ಕರ್ ಹುಟ್ಟೋ ದಿನನ ಜ್ಞಾನಿಗಳ ದಿನಾಚರಣೆ ಅಂತ ಮಾಡಿದೆ. ಹಾಗಾಗಿ ಅಂಥವರ ವಿಚಾರಗಳು, ಬುದ್ಧನ ವಿಚಾರಗಳು, ವೈಜ್ಞಾನಿಕ ಚಿಂತನೆ ಇಟ್ಕೊಂಡಂಥವರ ವಿಚಾರಗಳು ನಾವು ಹೆಚ್ಚು ಹೆಚ್ಚು ಓದೋದ್ರ ಮುಖಾಂತರ ಜ್ಞಾನವಂತರಾಗ್ಬೋದಾಗಿದೆ.
ಈ ಸಮಾಜವನ್ನ ಒಡೆದು ಚಿಂದಿ ಚಿಂದಿ ಮಾಡೋದಕ್ಕಾಗಿ ಕಾಯ್ತಾ ಇರುವಂತ ಶಕ್ತಿಗಳು ಒಂದು ಕಡೆ ಇದ್ದಾವೆ. ಇನ್ನೊಂದು ಕಡೆ ಈ ಸಮಾಜವನ್ನ ಜಾತಿ, ಧರ್ಮ, ಭಾಷೆ ಎಲ್ಲವನ್ನು ಮೀರಿ ಮನುಷ್ಯತ್ವದ ಆಧಾರದ ಮೇಲೆ, ಸಮತೆ ಮಮತೆಗಳ ಆಧಾರದ ಮೇಲೆ ಈ ಸಮಾಜವನ್ನ ಜೋಡಿಸಬೇಕು ಅನ್ನುವಂಥ ಶಕ್ತಿಗಳು ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದಾವೆ. ಒಂದು ಕಾಲದಲ್ಲಿ ಎಲ್ಲರಿಗೂ ಇಂಥ ಸಮಾನವಾದ ಹಕ್ಕುಗಳು ಸಿಗಲಿಲ್ಲ.
ಎಲ್ಲರಿಗೂ ಶಿಕ್ಷಣ ಪಡೆಯುವ ಹಕ್ಕು ಸಿಗಲಿಲ್ಲ, ಎಲ್ಲರಿಗೂ ವಿದ್ಯೆ ಪಡೆಯುವ ಹಕ್ಕು ಸಿಗಲಿಲ್ಲ, ಎಲ್ಲರಿಗೂ ದೇವಾಲಯದೊಳಗಡೆ ಹೋಗುವಂತ ಹಕ್ಕು ಸಿಕ್ಕಿರಲಿಲ್ಲ, ಎಲ್ಲರಿಗೂ ಕೂಡ ರಾಜ್ಯಭಾರ ಮಾಡುವಂತ ಹಕ್ಕು ಸಿಕ್ಕಿರಲಿಲ್ಲ, ಎಲ್ಲರಿಗೂ ಕೂಡ ಬಿಸ್ನೆಸ್ ಮಾಡುವಂತ ಹಕ್ಕು ಸಿಕ್ಕಿರಲಿಲ್ಲ, ಎಲ್ಲರಿಗೂ ಭೂ ಒಡೆತನವನ್ನ ಪಡೆಯುವಂತ ಹಕ್ಕು ಸಿಕ್ಕಿರಲಿಲ್ಲ, ಎಲ್ರಿಗೂ ಭೂಮಿ ಸಿಗ್ತಾ ಇರಲಿಲ್ಲ. ಕೆಲವು ಜಾತಿಯವರಂತೂ ಭೂ ಒಡೆತನವನ್ನ ಪಡೆಯೋ ಹಂಗೆ ಇರಲಿಲ್ಲ. ಎಲ್ಲ ಬಿಡಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ರಿಗೂ ಕಡೆ ಪಕ್ಷ ಸಮಾನವಾದ ಗೌರವ ಆದರೂ ಸಿಗಬೇಕಲ್ಲ. ಆ ಸಮಾನವಾದ ಗೌರವ ಕೂಡ ಸಿಗದೆ ಈ ಸಮಾಜದಲ್ಲಿ, ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಕಾಲ ನಮ್ಮ ಪೂರ್ವಿಕರು ಬದುಕಿದ್ರು. Equality of opportunities and to promote among them all ಅಂತ ಯಾವುದನ್ನ ನಮ್ಮ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ನಾವು ಹೇಳ್ತಾ ಇದ್ದೀವಿ, ಇದು ನಮಗೆ ಸಿಕ್ಕಿದೆ. Fraternity, assuring the dignity of the individual ಅನ್ನುವಂಥ, assuring the dignity of the individual, ಪ್ರತಿಯೊಬ್ಬನಿಗೂ ಕೂಡ ಆ ವ್ಯಕ್ತಿ ಗೌರವವನ್ನ ಕಾಪಾಡಿಕೊಳ್ಳುವಂತ ಅವಕಾಶವನ್ನ ಈ ಸಮಾಜ, ಈ ವ್ಯವಸ್ಥೆ ನಮಗೆ ಕೊಟ್ಟಿದೆ ಅಂತ ಅಂದ್ರೆ ಅದಕ್ಕೆ ಕಾರಣ ಮತ್ತಿದೇ ಸಂವಿಧಾನ, ಇದೇ ಸಂವಿಧಾನ. ಯಾವುದಾದ್ರೂ ಆಗಿರ್ಲಿ, ನಾವೆಲ್ಲ ಒಂದು unity and integrity of the nation, ಇದರ ಬಗ್ಗೆ ಚರ್ಚಿಸುವಂತ ಸಂವಿಧಾನ ನಮಗೆ ಇವತ್ತು ಸಿಕ್ಕಿದೆ. ಸಿದ್ದರಾಮಯ್ಯನವ್ರ ಮೇಲೆ ನಡೀತಿರೋ ದಾಳಿ ಅಲ್ಲ. ಸಿದ್ದರಾಮಯ್ಯನವ್ರ ಮೇಲೆ ಪಾಪ ಅವ್ರಿಗೇನು ವೈಯಕ್ತಿಕವಾಗಿ ದ್ವೇಷ ಇಲ್ಲ. ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ದಾಳಿ ಮಾಡ್ತಾರೆ ಅಂದ್ರೆ, ಸಿದ್ದರಾಮಯ್ಯನವ್ರು ಯಾವ ಚಿಂತನೆಗಳ ಪರವಾಗಿ ಮಾತನಾಡಕ್ ಹೊರಟಿದಾರೋ ಆ ಚಿಂತನೆಗಳ ಮೇಲೆ ಇವ್ರಿಗಿರೋ ದ್ವೇಷವನ್ನ ಸಿದ್ದರಾಮಯ್ಯನವ್ರ ಮೇಲೆ ತೀರಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇಳಿಸ್ಬೇಕು ಅಧಿಕಾರದಿಂದ. ಎಲ್ಲ ಬಡವನನ್ನು ಕೂಡ ಮೇಲೆತ್ತೋ ಪ್ರಯತ್ನ ಮಾಡ್ತಾರಲ್ಲ, ಅವ್ರನ್ನೇ ತೆಗಿಬೇಕು ಅನ್ನುವಂಥ ಪ್ರಯತ್ನ. ಮತ್ತು ಒಂದು ಹಿಂದುಳಿದ ವರ್ಗದವನೊಬ್ಬ ಇಷ್ಟು ಸ್ವಾಭಿಮಾನದಿಂದ ಮಾತಾಡ್ತಾನಲ್ಲ, ಅದನ್ನು ಸಹಿಸ್ಕೊಳ್ಳಕ್ಕಾಗಲ್ಲ, ಅದನ್ನು ನಿಲ್ಲಿಸಬೇಕು ಅನ್ನುವಂಥ ಪ್ರಯತ್ನ. ಅವತ್ತು ಇದೇ ದಾಳಿ ಕುವೆಂಪು ಅವ್ರ ಮೇಲೆ ನಡೆದಿತ್ತು, ಇದೇ ದಾಳಿ ಬಸವಣ್ಣವ್ರ ಮೇಲೆ ನಡೆದಿತ್ತು, ಇದೇ ದಾಳಿ ಬುದ್ಧನ ಮೇಲೆ ನಡೆದಿತ್ತು ಈ ದೇಶದಲ್ಲಿ, ಇದೇ ದಾಳಿ ಅಂಬೇಡ್ಕರ್ ಮೇಲೆ ನಡೆದಿತ್ತು, ಇದೇ ದಾಳಿ ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ನಡೀತಾ ಇದೆ. ಅವ್ರು ಸಿದ್ದರಾಮಯ್ಯನವ್ರನ್ನ ಅವತ್ತು ಅಹಿಂದ ಕಾಲದಲ್ಲಿ ಅಹಿಂದ ಮಾಡಿದ್ರು ಅಂತ ಹೇಳಿ ದೇವೇಗೌಡರು ಅವ್ರನ್ನ ಹೊರಗಾಕ್ತಾಗ ಸಿದ್ದರಾಮಯ್ಯನವ್ರ ಜೊತೆ ಬಹಳ ಕೆಲವೇ ಜನ ಮಾತ್ರ ಹೊರಗಡೆ ಬಂದರು ಜನತಾದಳದಿಂದ, ಜನತಾ ಪರಿವಾರದಿಂದ. ಅವರು ಬಂದವರೆಲ್ಲರೂ ಕೂಡ ಇವತ್ತಿಗೂ ಕೂಡ ಅವರು ಬಹಳ ಅಂತರಂಗದ ಗೆಳೆಯರಾಗಿ ಉಳಿದಿದ್ದಾರೆ. ಸೋಮಣ್ಣ ಕೂಡ ಅವತ್ತು ದೇವೇಗೌಡರೇ ಸ್ವತಃ, ಸೋಮಣ್ಣ ನಿನ್ನ ಮಂತ್ರಿ ಮಾಡ್ತೀನಿ ಮೈಸೂರಲ್ಲಿ ನನ್ನ ಜೊತೆ ಇರು ಅಂದಾಗ ಅದನ್ನು ನಿರಾಕರಿಸಿ, ದೇವೇಗೌಡ್ರೆ ನಾನು ಸಿದ್ದರಾಮಯ್ಯನವ್ರ ಜೊತೆಗಿರೋನು, ಸಿದ್ದರಾಮಯ್ಯನವ್ರ ಜೊತೆಗೆ ರಾಜಕೀಯ ಬೇಕಾದ್ರೆ ಮುಗಿಸ್ತೀನಿ ನಾನು ಅವ್ರ ಜೊತೆ ಹೋಗ್ತೀನಿ ಅಂತ ಹೊರಗಡೆ ಬಂದು ದೊಡ್ಡತನ ತೋರಿಸಿದವ್ರು ಇದೇ ಸೋಮಣ್ಣ. ಸಿದ್ದರಾಮಯ್ಯನವರ ಈ ಒಂದು ಲೆಗಸಿ.